ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಮಿಕ್ಸ್ ಮಾಡ್ತಾ ಇರೋಂಥದ್ದು ವಿಜಯ ಆರ್ಗ್ಯಾನಿಕ್ ಮತ್ತು ಮಂಗಳ ಆರ್ಗ್ಯಾನಿಕ್ ಮತ್ತು ಬೇವಿನ ಹಿಂಡಿ ಹಾಗೂ ಇನ್ನೊಂದು ಎಂಥದ್ದು ಇನ್ನೊಂದು ಪೋಷಕಾಂಶ ಕೊಡುವಂಥ ಒಂದು ಚಿಕ್ಕದು ಒಂದು ಪ್ಯಾಕೆಟು, ಇವೆಲ್ಲವನ್ನು ಮಿಕ್ಸ್ ಮಾಡಿ ನಾವು ಬಾಳೆಗೆ ಹಾಕ್ತಾಯಿದ್ದೀವಿ. ಇಷ್ಟೆಲ್ಲ 600, 500, 600 ಗಿಡ ಬಾಳೆ ಗಿಡಕ್ಕೆ ಇದನ್ನು ಮಾಡೋವಂಥ ಕೆಲಸ ಈಗ ಮಾಡ್ತಾಯಿದ್ದೀವಿ. ಆರ್ಗ್ಯಾನಿಕ್ ಬಾಳೆಹಣ್ಣನ್ನು ತಿನ್ನುವಂತಹ ನಿಮ್ಗೆ ಒಂದು ಅವಕಾಶ ನಿಮಗೆ ಇನ್ನು ಕೇವಲ 4 ತಿಂಗಳಲ್ಲಿ ನಿಮ್ಗೆ ಸಿಗುತ್ತೆ. ಈಗಾಗಲೇ ಬಾಳೆ ಏಪ್ರಿಲ್, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ನಾಟಿ ಮಾಡಿರುವಂಥ ಬಾಳೆ ಇನ್ನೇನು ಮುಂದಿನ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಗೊನೆ ಹೊರಡುತ್ತೆ. ಜನವರಿ, ಫೆಬ್ರವರಿ ಸುಮಾರಿಗೆ ನಿಮಗೆ ಹಣ್ಣುಗಳು ಸಿಗ್ತವೆ ಅಂತ ಹೇಳ್ತಾ ನೋಡಿ, ಈ ಥರ ವಿಜಯ ಆರ್ಗ್ಯಾನಿಕ್ ಮತ್ತು ಕಲ್ಪತರು ಮತ್ತು ಇನ್ನೊಂದು ಭಾರತೀಯ, ಇದು DIP ಏನಪ್ಪ, DIP ಇವನ್ನು ಮಿಕ್ಸ್ ಮಾಡಿ ನಾವೀಗ ಇದನ್ನು ಮಿಕ್ಸ್ ಮಾಡ್ತಾಯಿದ್ವಿ. ನೋಡಿ, ಮಿಕ್ಸ್ ಮಾಡ್ತಾ ಇರುವಂಥ ರೀತಿ ಹೀಗೆ ಮಿಕ್ಸ್ ಮಾಡಬೇಕು ಗೊಬ್ಬರನ. ನಿಧಾನ, ಇದು ಮ್ಯಾಟ್ ಕಟ್ಟಾಗುತ್ತೆ, ಅದು ಕೆಳಗಡೆ ಇದು ಮಾಡಿದ್ರೆ. ಆರ್ಗ್ಯಾನಿಕ್ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯೋದಕ್ಕೆ ಈ ರೀತಿ ಗೊಬ್ಬರಗಳನ್ನು ಹಾಕೋದು ಭಾಳ ಮುಖ್ಯ ಆಗುತ್ತೆ ಅಂತ ಹೇಳ್ತಾ, ಇದು KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ರೈತರಾಗಿದ್ದರೆ ಈ ರೀತಿಯ ಗೊಬ್ಬರಗಳನ್ನ ಕೇಳಿ ಅದನ್ನು ಬಳಸಿ, ಅಂದರೆ ಆರ್ಗ್ಯಾನಿಕ್, ವಿಜಯ ಆರ್ಗ್ಯಾನಿಕ್ಕು ಮತ್ತು ಮಂಗಳ ಆರ್ಗ್ಯಾನಿಕ್ಕು ಈ ರೀತಿಯ ಗೊಬ್ಬರಗಳನ್ನು ಬಳಸಿ ಅದ್ರ ಜೊತೆಗೆ DIPಯನ್ನು ಸ್ವಲ್ಪ ಮಿಕ್ಸ್ ಮಾಡಿ ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ. ನೀವೀಗಾಗಲೇ ನಮ್ಮ ಬಾಳೆ ಬೆಳೆದಿರುವಂಥದ್ದನ್ನು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀರಿ. KALPATARU EXPRESS ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಅಂತ ಕೇಳ್ಕೊಳ್ತೀನಿ. ನಾನು ಗಂಗಾಧರ ಕರಿಕೆರೆ, ನಮಸ್ಕಾರ.